ವಲಯ ಮುಳಬಾಗಿಲು ಶಾಖೆ. ಈ ದಿನದ ಅಂತಾರಾಷ್ಟ್ರೀಯ ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಸುಂದರ ಬೆಳಗಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಮಿಸುತ್ತಾ, ಮುಂದೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಯೋಗ ಬಂಧುಗಳಿಗೂ ಕೂಡ ನಮಿಸುತ್ತಾ ನಮ್ಮ ಈ ಪ್ರಾಸ್ತಾವಿಕ ಎರಡು ನುಡಿಗಳನ್ನು ನುಡಿಲಿಕ್ಕೆ ಪ್ರಾರಂಭ ಮಾಡ್ತಿದ್ದೇನೆ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯು ಮಲ್ಲಾನಹಳ್ಳಿಯ ಪರಮ ಪೂಜ್ಯರಾದ ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳ ಆಶೀರ್ ಆಶೀರ್ವಾದಗಳೊಂದಿಗೆ ಒಂದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರಾತ ಪ್ರಾತಸ್ಮರಣೀಯರಾದ ಶ್ರೀ ಅನಂತಕುಮಾರ್ ಅವರ ಅನಂತಕುಮಾರ್ ಅಣ್ಣನವರ ಮಾರ್ಗದರ್ಶನದಲ್ಲಿ ಪ್ರಾರಂಭವಾಯಿತು. ಸಂಸ್ಕಾರ, ಸಂಘಟನೆ, ಸೇವೆ ಎಂಬ ಮೂರು ಧ್ಯೇಯ ದೇಶಗಳನ್ನು ಸಾಕಾರಗೊಳಿಸಿ ಸಮಾಜವು ಆರೋಗ್ಯವಾಗಿರಲು ಯೋಗಾಸನ, ಸತ್ಸಂಗ, ಭಜನೆ ಇತ್ಯಾದಿ ದೈನಂದಿನ ಚಟುವಟಿಕೆಗಳ ಮೂಲಕ ಕಳೆದ ನಲವತ್ತ ಮೂರು ವರ್ಷಗಳಿಂದ ಕರ್ನಾಟಕ ರಾಜ್ಯಾದ್ಯಂತ ಸಾವಿರಾರು ಶಾಖೆಗಳ ಮೂಲಕ ಮೌನವಾಗಿ ಸಮಾಜ ಸೇವೆಯನ್ನು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಜೊತೆಗೆ ಉಚಿತವಾಗಿ ಯೋಗಾಸನ ತರಗತಿಗಳು, ಆರೋಗ್ಯ ಶಿಬಿರಗಳನ್ನು ನಡೆಸುವುದರ ಮೂಲಕ ದೀನಬಂಧು ದಲಿತರ, ದೀನಬಂಧುಗಳ ಹಾಗೂ ಅಸಹಾಯಕರ ಸೇವೆಗೆ ಮಾಡುತ್ತಾ ಸಮಿತಿಯು ಶ್ರೀ ಸ್ವಾಮಿ ವಿವೇಕಾನಂದರ ಆದರ್ಶವಾಣಿಯನ್ನು ಕ್ರಿಯಾಶೀಲಗೊಳಿಸುತ್ತಿದೆ. ಇದರ ಮೂಲ ಶಿಲ್ಪಿ ಶ್ರೀ ಆರ್ ಎ ಆರ್ ರಾಮಸ್ವಾಮಿ ಅಣ್ಣನವರು ಪ್ರಾಂತ ಸಂಚಾಲಕರು. ಅವರ ಮಾರ್ಗದರ್ಶನದಲ್ಲಿ ತುಮಕೂರಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಣ್ಣದಾದ ಶಾಖೆಯೊಂದಿಗೆ ಕೇವಲ ಹತ್ತು ಮಂದಿ ಯೋಗ ಬಂಧುಗಳನ್ನು ಒಳಗೊಂಡ ಶಾಖೆಯೊಂದಿಗೆ ಪ್ರಾರಂಭವಾದ ಈ ಒಂದು ಬೃಹತ್ ಯೋಗ ಶಿಬಿರವು ಇವತ್ತು ಇಡೀ ಕರ್ನಾಟಕ ಅಷ್ಟೇ ಅಲ್ಲದೆ ಭಾರತ ದೇಶ ಅಷ್ಟೇ ಅಲ್ಲದೆ ವಿದೇಶಗಳಲ್ಲೂ ಕೂಡ ದೊಡ್ಡ ಹೆಮ್ಮರವಾಗಿ ಬೆಳೆದು ನಿಂತು ಇವತ್ತು ಸಾವಿರಾರು ಯೋಗ ಶಿಕ್ಷಕರು, ಲಕ್ಷಾಂತರ ಯೋಗ ಬಂಧುಗಳು ಪ್ರತಿನಿತ್ಯ ಯೋಗಾಭ್ಯಾಸವನ್ನು ಮಾಡುವುದರ ಮೂಲಕ ತಮ್ಮ ಸೇವೆಯನ್ನು ಮುಂದುವರಿಸಿರ್ತಕ್ಕಂಥದ್ದು ಒಂದು ಶ್ಲಾಘನೀಯವಾಗಿರ್ತಕ್ಕಂಥ ವಿಷಯ. ಇಲ್ಲಿಯವರೆಗೆ ನಲವತ್ತೆಂಟು ದಿನಗಳ ಯೋಗ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಎರಡು ಫೆಬ್ರವರಿ ಐದನೇ ತಾರೀಕು ಶ್ರೀಯುತ ಆರ್ ಆರ್ ರಾಮಸ್ವಾಮಿ ಅಣ್ಣನವರ ಮಾರ್ಗದರ್ಶನದಲ್ಲಿ ಶ್ರೀ ಸೂರ್ಯನಾರಾಯಣ ಸ್ವಾಮಿ ದೇವಾಲಯದ ಸಾನ್ನಿಧ್ಯದಲ್ಲಿ ಇಪ್ಪತ್ತೈದು ಮಂದಿ ಯೋಗ ಬಂಧು ಯೋಗ ಬಂಧುಗಳಿಂದ ಪ್ರಾರಂಭವಾಯಿತು. ಈ ಈ ಶಿಬಿರದ ಶಿಕ್ಷ ಯೋಗ ಶಿಕ್ಷಕರಾಗಿ ಶ್ರೀನಿವಾಸಪುರ ಶಾಖೆಯ ಶ್ರೀಯುತ ಶಿವಪ್ರಕಾಶ್ ಅಣ್ಣನವರು ನಿತ್ಯ ಶ್ರೀನಿವಾಸಪುರದಿಂದ ಮುಳಬಾಗಿಲಿಗೆ ಬಂದು ಇಲ್ಲಿ ವಾಸ್ತವ್ಯ ಇದ್ದು ರಾತ್ರಿ ನಲವತ್ತೆಂಟು ದಿವಸಗಳ ಕಾಲ ಪ್ರಾಥಮಿಕ ಯೋಗ ಶಿಕ್ಷಣವನ್ನು ನಡೆಸಿಕೊಟ್ಟಿರುತ್ತಾರೆ. ಅಣ್ಣನವರನ್ನ ಈ ಸಮಯದಲ್ಲಿ ಸ್ಮರಿಸಿಕೊಳ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕೂಡ ಆದ್ಯ ಕರ್ತವ್ಯ. ಅಲ್ಲಿಂದ ಇಲ್ಲಿಯವರೆಗೆ ಮುಳಬಾಗಿಲಿನ ಸಾವಿರಾರು ಯೋಗ ಬಂಧುಗಳಿಗೆ ಉಚಿತ ಯೋಗಾಸನ ಶಿಬಿರ ನಡೆಸುತ್ತಾ ಚಾಂದನಿ, ಸಹಲ್ ಮತ್ತು ಭಾರತ ಮಾತಾ ಪೂಜನಾ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಉತ್ತಮ ಸಂಸ್ಕಾರ ನೀಡುತ್ತಾ ಬರುತ್ತಿದೆ. ಮುಳಬಾಗಿಲಿನ ನಾಗರಿಕರ ಬಂಧುಗಳ ಸಹಕಾರದಿಂದ ಒಂದು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನರಸಿಂಹ ತೀರ್ಥದಲ್ಲಿ ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಥಮ ಬಾರಿಗೆ ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನರಸಿಂಹ ತೀರ್ಥದಲ್ಲಿ ಯೋಗ ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪ್ರಾಂತ ಪ್ರಶಿಕ್ಷಣ ಶಿಬಿರ ಇಲ್ಲಿ ರೈತ ಸಮುದಾಯ ಭವನದಲ್ಲಿ ಪ್ರಾಂತ ಪ್ರಶಿಕ್ಷಣ ಶಿಬಿರವನ್ನು ನೂರ ಇಪ್ಪತ್ತು ಶಿಬಿರಾರ್ಥಿಗಳಿಗೆ ನಡೆಸಿಕೊಡಲಾಗಿತ್ತು. ಎರಡು ಸಾವಿರದಲ್ಲಿ ಶಾರದಾ ವಿದ್ಯಾಪೀಠದಲ್ಲಿ ಜಿಲ್ಲಾ ಪ್ರಶಿಕ್ಷಣ ಶಿಬಿರವನ್ನು ನಡೆಸಲಾಯಿತು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರು ಇದರಲ್ಲಿ ಮಕ್ಕಳ ಪ್ರಾಂತ ಮಕ್ಕಳ ಪ್ರಶಿಕ್ಷಣ ಶಿಬಿರವನ್ನು ನಡೆಸಲಾಯಿತು. ಇದಕ್ಕೆಲ್ಲ ಕಾರಣ ನಮ್ಮ ಮುಳಬಾಗಿಲಿನ ನಾಗರಿಕ ಬಂಧುಗಳು, ಅದು ನಿರಂತರವಾಗಿ ಅಭ್ಯಾಸ ಮಾಡ್ತಿರ್ತಕ್ಕಂಥ ನಮ್ಮ ಯೋಗ ಬಂಧುಗಳು. ಇನ್ನು ಮುಂತಾದ ಕಾರ್ಯಕ್ರಮಗಳನ್ನು ಬಹಳ ಯಶಸ್ವಿಯಿಂದ ನಡೆಸಿಕೊಂಡು ಬರುತ್ತಿದ್ದೇವೆ. ಈಗ ಸಮಿತಿಯು ಕಳೆದ ಮೂವತ್ತ್ಮೂರು ವರ್ಷಗಳೆಲ್ಲ ನಿರಂತರವಾಗಿ ನಗರದ ನಗರದ ಸಹ ನಾಗರಿಕ ಸಹ ಉತ್ತಮ ಚಟುವಟಿಕೆಗಳನ್ನು ನಡೆಸಲು ತನ್ನ ಅಳಿಲು ಸೇವೆಯನ್ನು ಮಾಡುತ್ತಾ ಬಂದಿದೆ. ಇಂತಹ ಸಮಿತಿಯನ್ನು ಮುಂದಿನ ಜನಾಂಗಕ್ಕೆ ತಲುಪಿಸುವ ಜವಾಬ್ದಾರಿಯನ್ನು ಎಲ್ಲ ಯೋಗ ಬಂಧುಗಳು ಮಾಡ ಮಾಡಬೇಕಾಗಿ ವಿನಂತಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಂಕಲ್ಪವನ್ನು ಮಾಡೋಣ. ಅಂತಾರಾಷ್ಟ್ರೀಯ ಯೋಗ ದಿನ ಯೋಗ ದಿನಾಚರಣೆಯನ್ನು ದಿವಂಗತ ಡಾಕ್ಟರ್ ಹಿರಣ್ಯಗೌಡರು ಹಾಗೂ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಶ್ರೀಯುತ ದೊಡ್ಡಭದ್ರೇಗೌಡರ ಮಾರ್ಗದರ್ಶನದಲ್ಲಿ ಎರಡು ಸಾವಿರದ ಹದಿನೈದರಿಂದ ಇದುವರೆಗೂ ಬಹಳ ಅದ್ಧೂರಿಯಾಗಿ ಎಲ್ಲ ಯೋಗ ಬಂಧುಗಳ ಸಹಕಾರದೊಂದಿಗೆ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಈ ಮುಳಬಾಗಿಲಿನ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಚಟುವಟಿಕೆಗಳನ್ನು ಹಾಗೂ ಸೇವಾ ಮನೋಭಾವನೆಯನ್ನು ಗುರುತಿಸಿ ಶ್ರೀಯುತ ರಾಮು ಅಣ್ಣನವರು ಡಿಪ್ಲೊಮೊ ಇನ್ ಯೋಗ ಹಿರಿಯ ಸಹಾಯಕ K P C T L Bengaluru ಅಣ್ಣನವರು ಕಳೆದ ವರ್ಷದಿಂದ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಆಚರಣೆಗಾಗಿ ಪ್ರತಿ ವರ್ಷವೂ ಕೂಡ ಹತ್ತು ಸಾವಿರದ ಒಂದು ರೂಪಾಯಿ ದೇಣಿಗೆಯನ್ನು ನೀಡುತ್ತಾ ನಮಗೆ ಸಹಕಾರವನ್ನು ಕೊಡುತ್ತಾ ಬಂದಿದ್ದಾರೆ. ಅಂತ ಅವರ ಅವರನ್ನು ಕೂಡ ಅವರು ಇವತ್ತು ಉಪಸ್ಥಿತರಿರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಅವರು ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ, ಅಂದರೆ ಅನಿವಾರ್ಯ ಕಾರಣ ಬರ್ಲಿಕ್ಕೆ ಒಪ್ಕೊಂಡಿದ್ರು. ಅವರ ಆಫೀಸ್ನಲ್ಲಿ ಕಡ್ಡಾಯವಾಗಿ ಯೋಗದ ದಿನಾಚರಣೆಯನ್ನು ಮಾಡಬೇಕಾಗಿರೋದ್ರಿಂದ ಅವರು ಬರಲಿಕ್ಕೆ ಅವ್ರಿಗೆ ಪರ್ಮಿಷನ್ ಸಿಕ್ಕಿಲ್ಲ, ಹಾಗಾಗಿ ಬಂದಿಲ್ಲ. ಮುಂದಿನ ವರ್ಷದಿಂದ ನಿರಂತರವಾಗಿ ನಮ್ಮ ಜೊತೆ ಜೋಡಿಸ್ಕೊಳ್ತಾರೆ. ಕಾರಣ, ಮುಂದಿನ ತಿಂಗಳು ಅವರು ನಿವೃತ್ತಿ ಹೊಂದ್ತಾ ಇದ್ದಾರೆ. ಅವ್ರು ಹೇಳಿದ್ದಾರೆ, ಅಣ್ಣ ಈ ಸಾರಿ ತಪ್ಪಾಗಿದೆ, ಕ್ಷಮಿಸಿ, ಎಲ್ಲ ಯೋಗ ಬಂಧುಗಳು ತಿಳಿಸಿ ಮುಂದಿನ ಯೋ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ. ಅವರನ್ನು ಕೂಡ ಸ್ಮರಿಸ್ಕೊಳ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕೂಡ ಕರ್ತವ್ಯವಾಗಿದೆ. ಇಂಥ ಕಾರ್ಯಚಟುವಟಿಕೆಗಳನ್ನು ನಡೆಸ್ಕೊಂಡು ಬರ್ತಕ್ಕಂಥ ಧ್ಯೇಯವನ್ನು ನಮ್ಮ ಎಲ್ಲ ಯೋಗ ಬಂಧುಗಳು ಕೂಡ ನಾವು ಕಲಿತಾ ಸಮಾಜದ ಎಲ್ಲ ಇತರ ಜನರಿಗೂ ಕೂಡ ಕಲಿಸ್ತಾ ಉತ್ತಮ ಆರೋಗ್ಯವನ್ನು ಕೊಡೋ ಕೊಡುವ ಜವಾಬ್ದಾರಿಯನ್ನು ಎಲ್ಲ ಯೋಗ ಬಂಧುಗಳು ಕೂಡ ಸಂಕಲ್ಪವನ್ನು ಮಾಡ್ತಾ ಈ ಒಂದು ಕಾರ್ಯಕ್ರಮ, ಉತ್ತಮವಾದ ಕಾರ್ಯಕ್ರಮವನ್ನು ಮುಂದಿನ ಪೀಳಿಗೆಗೂ ಕೂಡ ನಿರ್ವಹಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಭಾರತಾಂಬೆಯ ಪಾದಗಳಿಗೆ ಸಮರ್ಪಣೆ ಮಾಡುತ್ತಾ ನನ್ನ ಈ ಒಂದೆರಡು ಮಾತುಗಳಿಗೆ ವಿರಾಮವನ್ನು ಹೇಳುತ್ತಿದ್ದೇನೆ. ಹರಿ ಓಂ. ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ. ಹರಿ ಓಂ.